ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಇಸ್ಲಾಮಿಕ್ ಕ್ವಿಜ್ಗೆ ಸ್ವಾಗತ. ಮೊದಲನೇ ಪ್ರಶ್ನೆ, ಲೈಲತುಲ್ ಕದ್ರ್ ಎಷ್ಟು ತಿಂಗಳಿಗೆ ಸಮ? ಉತ್ತರ, ಲೈಲತುಲ್ ಕದ್ರ್ 1000 ತಿಂಗಳಿಗೆ ಸಮನಾಗಿದೆ. ಎರಡನೇ ಪ್ರಶ್ನೆ, ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಎಷ್ಟನೇ ವಯಸ್ಸಿನಲ್ಲಿ ಪ್ರವಾದಿಯಾದರು? 40ನೇ ವರ್ಷದಲ್ಲಿ ಅವರು ಪ್ರವಾದಿಯಾದರು. ಮೂರನೇ ಪ್ರಶ್ನೆ, ಇಬ್ರಾಹಿಂ ಅಲೈಹಿಸ್ಸಲಾಮರವರು ಯಾರನ್ನು ಬಲಿ ಕೊಡಬೇಕೆಂದು ಸ್ವಪ್ನದಲ್ಲಿ ಕಂಡರು? ಉತ್ತರ, ಇಬ್ರಾಹಿಂ ಅಲೈಹಿಸ್ಸಲಾಮರ ಮಗನಾದ ಇಸ್ಮಾಯಿಲ್ ಅಲೈಹಿಸ್ಸಲಾಮರನ್ನು. ನಾಲ್ಕನೇ ಪ್ರಶ್ನೆ, ಮೊದಲು ಭೂಮಿಗೆ ಬಂದ ವ್ಯಕ್ತಿ ಯಾರು? ಮೊದಲು ಭೂಮಿಗೆ ಬಂದದ್ದು ಆದಮ್ ಅಲೈಹಿಸ್ಸಲಾಮರವರು. ಐದನೇ ಪ್ರಶ್ನೆ, ಅಲ್ಲಾಹನು ಯಾರಿಗೆ ಹಡಗು ನಿರ್ಮಾಣ ಮಾಡಲು ಕಲ್ಪನೆ ಕೊಟ್ಟನು? ಅಲ್ಲಾಹನು ನೂಹ್ ಅಲೈಹಿಸ್ಸಲಾಮರವರಿಗೆ ಹಡಗು ನಿರ್ಮಾಣ ಮಾಡಲು ಹೇಳಿದನು. ಆರನೇ ಪ್ರಶ್ನೆ, ಲೂತ್ ಅಲೈಹಿಸ್ಸಲಾಮರವರ ಜನರನ್ನು ಅಲ್ಲಾಹನು ಹೇಗೆ ನಾಶ ಮಾಡಿದನು? ಭೂಕಂಪ ಮತ್ತು ಕಲ್ಲುಗಳ ಮಳೆಯಿಂದ ಅವರನ್ನು ನಾಶ ಮಾಡಿದನು. ಏಳನೇ ಪ್ರಶ್ನೆ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಯಾವುದರಲ್ಲಿ ಸಂತೃಪ್ತಿ ಪಡುತ್ತಿದ್ದರು?
ಪ್ರವಾದಿಯವರು ನಮಾಜ್ನಲ್ಲಿ ಸಂತೃಪ್ತಿ ಪಡುತ್ತಿದ್ದರು. ಎಂಟನೇ ಪ್ರಶ್ನೆ, ಮರಿಯಂ ಅಲೈಸ್.